ಮಡಿಕೇರಿಯ ಶ್ರೀ ಕೋಟೆ ಮಾರಿಯಮ್ಮ ದೇವಾಲಯದಲ್ಲಿ ದಸರಾ ಉತ್ಸವ ಮೂರ್ತಿಗಳಿಗೆ ಶಾಂತಿ ಪೂಜೆಯಿಂದ ವಿವಿಧ ಕಾರ್ಯಕ್ರಮಗಳೊಂದಿಗೆ ಆಚರಣೆ ಮಾಡಲಾಯಿತು. ಐವತ್ತನೇ ವರ್ಷದ ಸುವರ್ಣ ಸಂಭ್ರಮದಲ್ಲಿ ಮಂಟಪಕ್ಕೆ ಪ್ರಥಮ ಬಹುಮಾನ ಪಡೆದ ಹಿನ್ನೆಲೆ ಮಂಟಪಕ್ಕೆ ದುಡಿದ ಸಮಿತಿಯ ಎಲ್ಲ ಹಿರಿಯ ಕಿರಿಯ ಸದಸ್ಯರನ್ನ ಇದೇ ಸಂದರ್ಭ ಗೌರವಿಸಲಾಯಿತು. ಅಲ್ಲದೆ ಕಳೆದ ಐವತ್ತು ವರ್ಷಗಳಲ್ಲಿ ದಸರೋತ್ಸವ ನಡೆದು ಬಂದ ಹಾದಿಯನ್ನ ನೆನಪಿಸಿಕೊಳ್ಳುತ್ತಾ ದಸರಾ ಆರಂಭದಿಂದ ಐವತ್ತು ವರ್ಷಗಳವರೆಗೆ ಜವಾಬ್ದಾರಿ ಹೊತ್ತ ಸಮಿತಿಯ ಅಧ್ಯಕ್ಷರನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ಇಲ್ಲ, ಕಮಿಟಿಗೆ ಹಾಕಕ್ಕಷ್ಟೇ.
ಸುವರ್ಣೋತ್ಸವ ಸಂಭ್ರಮವನ್ನು ಆಚರಿಸಬೇಕು ಅಂತೇಳಿ ಭಾರಿ ಒಂದು ಒಂದು ಮುಂದಾಲೋಚನೆ ತಗೊಂಡು ದಸರಾ ಒಳ್ಳೆ ಅದ್ಧೂರಿ ಮಾಡಬೇಕು, ಐವತ್ತನೇ ವರ್ಷ ನಮ್ಮ ಮಂಟಪನೂ ಅದ್ಧೂರಿ ಆಗಬೇಕು, ಕಾರ್ಯಕ್ರಮಗಳು ಮಾಡಬೇಕು ಅಂತೇಳಿ ಸುಮಾರು ದಿನಗಳಿಂದ ನಾವು ಅದನ್ನೊಂದು ಯೋಚನೆ ಮಾಡ್ಕೊಂಡು ಬರ್ತಾ ಇದ್ವು. ಅದನ್ನು ನೆರವೇರಿಸಬೇಕು ಅಂತೇಳಿ ನಾವು ತುಂಬ ಪ್ರಯತ್ನ ಪಟ್ಟು ಒಳ್ಳೆಯ ಯಶಸ್ವಿ ರೀತಿಯಲ್ಲಿ ಈ ಬಾರಿ ಪ್ರಥಮ ಬಹುಮಾನ ಪಡೆದು, ಆ ಬಹುಮಾನ ಪಡೆದು ಯಶಸ್ವಿಯಾಗಿ ಆ ತಾಯಿ ಕೃಪೆ ಪ್ರಾಪ್ತದು. ಅದೇ ರೀತಿ ಒಂದು ಶಾಂತಿ ಪೂಜೆಯಲ್ಲಿ ಸಭಾ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಯೋಚನೆ ಮಾಡಿಕೊಂಡು ಇದುವರೆಗೆ ನಮ್ಮ ಹಳೆ ಇಂದ ನಮ್ಮ ಸ ಅಧ್ಯಕ್ಷ ಆಗಿ ಬಂದವರಿಗೆ ಒಂದು ನಾವು ಆ, ಗೌರವ ಸಮರ್ಪಣೆ ಮಾಡಬೇಕು ಅಂತೇಳಿ ನಮ್ಮ.
ಜನ ನಾವು ಒಂದು ಇಗ್ಗಲ್ ರೋಡ್ ಇಗ್ಗಲ್ ರೋಡಲ್ಲಿರುವ ಒಂದು ಅಂಗಡಿಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡೋದು ಅಂತೇಳಿ ಹೀಗೆ ನಾವು ಒಂದು ಹದಿನೆಂಟು ಜನ ಸೇರಿ ಮಂಟಪ ಸ್ಟಾರ್ಟ್ ಮಾಡಿದ್ದೆವು ನಾವು. ಈ ಶ್ರೀ ಶ್ರೀ ಕೋಟೆ ಮಾರಿಯಮ್ಮ ಯುವಕ ಮಿತ್ರ ಮಂಡಳಿ ಪ್ರಾರಂಭ ಆದರಿಂದ ಒಂದಲ್ಲ ಒಂದು ರೀತಿಯ ಏಳಿಗೆ ಏಳಿಗೆಯಿಂದಾಗಿ ಈ ದೇವಾಲಯ ಮೊದಲೊಂದು ಹಂಚಿನ ಒಂದು ಚಿಕ್ಕ ದೇವಾಲಯ ಇದ್ದಿದ್ದು ಒಂದು ಒಳ್ಳೆಯ ದೇವಾಲಯಕ್ಕೆ ಕಾರಣಕರ್ತ ಯುವಕ ಮಿತ್ರ ಮಂಡಳಿ ಆಯಿತು. ಈಗ ನಾವು.
ನಮಸ್ಕಾರಗಳನ್ನ ತಿಳಿಸ್ತಾ, ಈ ಬಾರಿ ಕೋಟೆ ದಸರಾ ಸಮಿತಿ ವತಿಯಿಂದ ಐವತ್ತನೇ ವರ್ಷದ ಆ, ದಸರಾ ಆಚರಣೆ ಬಹಳ ವಿಜೃಂಭಣೆಯಿಂದ ನಡೆದಿದ್ದು, ಅದರ ಜೊತೆಗೆ ಈ ದಿನ ಆ ಶಾಂತಿ ಪೂಜೆಯ ಆ, ಹಿನ್ನೆಲೆಯಲ್ಲಿ ಬಹಳ ಪ್ರೀತಿಯಿಂದ ಎಲ್ಲ ಆ, ಸಮಿತಿಯವರು ಕೂಡ ಆಹ್ವಾನಿಸಿದರು. ಆ ನಿಟ್ಟಿನಲ್ಲಿ ಆ, ಇಲ್ಲಿಗೆ ಬಂದು ಆ, ತಾಯಿಯ ದರ್ಶನವನ್ನು ಪಡೆದು ಆ, ಈ ವೇದಿಕೆಗೆ ವೇದಿಕೆಯಲ್ಲಿ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ತಮಗೆಲ್ಲರೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ.
ಶ್ರೀ ದಂಡಿನ ಮಾರಿಯಮ್ಮ ದಂಡಿನ ಮಾರಿಯಮ್ಮ ದೇವಾಲಯದ ಉಮೇಶ್ ಪೂಜಾರಿ ಅವರಿಗೆ ಅಧ್ಯಕ್ಷರಿಂದ ಸನ್ಮಾನ. ಕುಂದ್ರಮಟ್ಟೆ ಚೌಟಿ ಮಾರಿಯಮ್ಮ ದೇವಾಲಯದ ಸ್ವಾಮಿಯವರಿಗೆ.
ಅವ್ರು ಹೇಳಿದ್ರು, ಇಲ್ಲಿ ಸಮಿತಿಯಲ್ಲಿ ಸೇರಿದ ಮೇಲೆ ಎಲ್ಲರ ಅಧ್ಯಕ್ಷರಾದರು ಅವರಾದ್ರು ಅಂತಾರೆ. ನಾನು ಮುಖ್ಯವಾಗಿ ಹೇಳ್ತೀನಿ, ಈ ಸಮಿತಿಯ ಹಳೆಯ ಸದಸ್ಯನಾಗಿ ನನ್ನ ತಾಯಿಯನ್ನು ನಂಬಿದ್ದಕ್ಕೆ ಎರಡ್ ಸಾವಿರದ ಏಳರಲ್ಲಿ ನಾವಿಲ್ಲಿ ಅಡ್ಡ ಬಿದ್ದು ಹೋದೋ. ನನ್ನ ಪತ್ನಿಯನ್ನು ಪಕ್ಷೇತರವಾಗಿ ಗೆಲ್ಲಿಸಲಿಕ್ಕೆ ನನ್ನ ತಾಯಿಯ ಆಶೀರ್ವಾದ ಮುಖ್ಯ ಆಯಿತು. ಯಾಕೆಂದ್ರೆ ನನಗೆ ಆ ತಾಯಿ ಒಂದು ಒಂದು ಜೀವವನ್ನು ಕೊಟ್ಟರು ಎರಡ್ ಸಾವಿರದ ಏಳರಲ್ಲಿ. ಅಲ್ಲಿಂದ ನಾನು ಸಮಾಜವನ್ನು ಮುಂದುವರಿಸ್ಕೊಂಡು ಇದೀಗ ಆ ತಾಯಿಯ ಆಶೀರ್ವಾದದಿಂದ ಈ ಸಮಿತಿಯ ಸದಸ್ಯನಾಗಿ, ನಾನೊಬ್ಬ ನಗರಸಭಾ ಸದಸ್ಯನಾಗಿ ನಿಮ್ಮ ಮುಂದೆ ಇಲ್ಲಿ ವೇದಿಕೆಯಲ್ಲಿ ಕೂತಿದ್ದೀನಿ ಅಂತ ಹೇಳಿದ್ರೆ ಆ ತಾಯಿಯ ಆಶೀರ್ವಾದ, ಅವ್ರು ಕೊಟ್ಟ ಭಿಕ್ಷೆ. ಹಾಗೆ ಈ ಬಾರಿ ನನಗೆ ದಸರಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಆಯ್ಕೆ ಆಗಿದ್ದೀನಿ. ಎಲ್ಲ ತಾಯಿಯ ಕೃಪೆ, ನಿಮ್ಮೆಲ್ಲರ ಸಹಕಾರ, ಆಶೀರ್ವಾದ. ಹಾಗೆ ಇವತ್ತು ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವವನ್ನು ಏರ್ಪಡಿಸ್ತಾ ಇದ್ದೀರಾ. ಈಗಾಗಲೇ ಹರೀಶ್ ಅವರು ಹೇಳಿದ್ರು ನಮಗೆ ಮೊತ್ತವನ್ನು ಜಾಸ್ತಿ ಕೊಡಬೇಕು ಅಂತೇಳಿ. ನಾವು ಮೊದಲಿಗೆ ನಾವು ಮಂಟಪಗಳಿಗೆ, ನಾನು ಹಾಗೂ ಅರುಣ್ ಕುಮಾರ್ ಅವರು, ನಮ್ಮ ಸಮಿತಿ ಏನಿದೆ, ನಾವು ಮೊದಲಿಗೆ ಮಂಟಪಗಳಿಗೆ ಮೊದಲ ಆದ್ಯತೆಯನ್ನ ಕೊಡಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ದೀವಿ.
ತಮಗೆ ತಿಳಿದಿರುವಂತೆ ಕಳೆದ ಐವತ್ತು ವರ್ಷಗಳಿಂದ ಒಂದು ವಿಭಿನ್ನವಾದ ಒಂದು ದಸರಾನ ಆಚರಣೆ ಮಾಡ್ಕೊಂಡು ಬರ್ತಾ ಇದೆ. ತಮಗೆ ತಿಳಿದಿರುವಂತೆ ಹಲವಾರು ವರ್ಷಗಳ ಹಿಂದೆ ಏನು ಪಲ್ಲಕ್ಕಿಯಲ್ಲಿ ಒಂದು ನಡೆಯುತ್ತಿದ್ದಂಥ ಒಂದು ದಸರಾ ಇದೀಗ ಆಧುನಿಕತೆಗೆ ತಿರುಗಿ ಯಾವ ರೀತಿ ದಸರಾ ಮಡಿಕೇರಿಯಲ್ಲಿ ನಡೀತಾ ಇದೆ ಅಂತೇಳಿ ತಮಗೆ ತಾವೇ ನೋಡ್ಕೊಳ್ಬೋದು. ಮೈಸೂರು ದಸರಾ ಬಿಟ್ಟರೆ ಇಡೀ ಕರ್ನಾಟಕದಲ್ಲಿ ದ್ವಿತೀಯ ಒಂದು ಯಶಸ್ವಿ ದಸರಾ ಅಂದ್ರೆ ಅದು ಮಡಿಕೇರಿ ದಸರಾ ಅಂತಾನೆ ಹೆಗ್ಗಳಿಕೆ ಹೊಂದಿದೆ. ಅದಕ್ಕೆ ಕಾರಣ ಮಡಿಕೇರಿಯ ಈ ಒಂದು ಹತ್ತು ದಶಮಂಟಪಗಳ ಒಂದು ಭವ್ಯವಾದ ಶೋಭಾಯಾತ್ರೆ ತಮಗೆಲ್ಲ ತಿಳಿದಿರುವಂತಿದೆ. ವಿಜಯದಶಮಿ ದಿನದಂದು ನಗರದ ಮುಖ್ಯ ಬೀದಿಗಳಲ್ಲಿ ಏನು ನಮ್ಮ ಒಂದು ಹತ್ತು ಮಂಟಪಗಳು ಒಂದು ವೈಭವೋಪೇತವಾಗಿ ತಮ್ಮ ಒಂದು ಪ್ರದರ್ಶನವನ್ನು ನೀಡುತ್ತಾ ಜನಮನ ಸೂರೆಗೊಳ್ಳುವಂತಹ ಒಂದು ನಾವು ಪ್ರ- ಮಂಟಪ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿ.
ಕಾರ್ಯಾಧ್ಯಕ್ಷ ಸ್ಥಾನಕ್ಕೆ ಕಳೆದ ವರ್ಷ ಪ್ರಕಾಶ್ ಅವರ ಆಯ್ಕೆ ಆಗಿದ್ರು, ಈ ವರ್ಷ ಅರುಣ್ ಅವರು ಆಯ್ಕೆ ಆಗಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ನಮಗೆ ಈ ಬಾರಿ ಹೆಚ್ಚಿನ ಅನುದಾನ ತರಲಿಕ್ಕೆ ಅವಕಾಶ ಆಯಿತು. ನಾಲ್ಕು ಲಕ್ಷದ ನಲವತ್ತು ಸಾವಿರ ಕೊಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ರು. ಅದೇ ರೀತಿ ಶಾಸಕರಾದ ಮಂತರ್ಗೌಡರವರ ಹೆಚ್ಚಿನ ಒಂದು ಒತ್ತಡದ ಮೇರೆಗೆ ಐದು ಲಕ್ಷ ಕೇಳಿದ್ವಿ. ಕಾರ್ಯಾಧ್ಯಕ್ಷರು ನಾಲ್ಕು ನಲವತ್ತಕ್ಕೆ ಮುಗಿಸಿ ಅಂತ ಹೇಳಿದ್ರು. ಖಂಡಿತವಾಗ್ಲೂ ಸಂತೋಷ ಆಗ್ತದೆ. ಯಾಕೆಂದ್ರೆ ಕಳೆದ ವರ್ಷ ಮೂರು ಎಂಬತ್ತಿತ್ತು, ಈ ವರ್ಷ ಅರವತ್ತು ಸಾವಿರ ರೂಪಾಯಿ. ಒಂದೇ ಒಂದು ಮನವಿ ಏನಂತೇಳಿದ್ರೆ, ಡಿ ಸಿ ಸಾಹೇಬ್ರ ಹತ್ರ ಮಾತಾಡಿಕೊಂಡು ನಮಗೆ ಏನು ಕೊಡುವ ಅನುದಾನದಲ್ಲಿ ಜಿ ಎಸ್ ಟಿ ಕಟ್ಟಾಗದೆ ಕೊಟ್ಟಲ್ಲಿ ನಮಗೆ ತುಂಬ ಅನುಕೂಲ ಆಗ್ತದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.
ಇಲ್ಲಿ ಸೇವೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ದೇವಿಯ ಆಶೀರ್ವಾದದಿಂದ ಈ ಬಾರಿ ನನ್ನ ಸಹೋದರ ಐವತ್ತನೇ ವರ್ಷದ ದೇವಾಲಯದ ಮಂಟಪ ಸಮಿತಿ ಅಧ್ಯಕ್ಷರು, ನಾನು ಕಾರ್ಯಾಧ್ಯಕ್ಷರಾಗಿ ಆಯ್ಕೆ ಆಗುವಲ್ಲಿ ದೇವಿಯ ಆಶೀರ್ವಾದ ನಮ್ಮ ಮೇಲೆ ಇತ್ತು. ಇವತ್ತು ನಿಮ್ಮ ಮುಂದೆ ಈ ಶಾಂತಿ ಪೂಜೆಯ ಸಭಾ ಕಾರ್ಯಕ್ರಮದಲ್ಲಿ ಎರಡು ಹಿತನುಡಿಯನ್ನು ಆಡಲಿಕ್ಕೆ ನನಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಏನು ಕೋಟೆ ಮಾರಿಯಮ್ಮ ಯುವಕ ಮಿತ್ರ ಮಂಡಳಿಯ ಹಾಗೂ ಒಂದು ಕನಸು, ಅದು ನನಸಾಗಬೇಕಾದ್ರೆ ಒಗ್ಗಟ್ಟಿನಲ್ಲಿ ಬಲ ಇರಬೇಕು. ಆ ರೀತಿಯಾದಂಥ ಯಶಸ್ವಿಯಾದಂಥ ಕೆಲಸಗಳನ್ನ ನೀವೇನು ಕಿರಿಯ ಸದಸ್ಯರಿರ್ಬೋದು, ಹಿರಿಯ ಸದಸ್ಯರಿರ್ಬೋದು, ಒಗ್ಗೂಡಿ ಅದಕ್ಕೆ ತಕ್ಕಾದ ಫಲಿತಾಂಶವನ್ನ ಮೊನ್ನೆ ತಾನೇ ನಾವು ಕಣ್ಣು ಮುಂದೆ ಕಂಡಿದ್ದೇವೆ. ಭಾರಿ ಪೈಪೋಟಿ ಇತ್ತು. ಹನ್ನೊಂದಕ್ಕೂ ಹನ್ನೊಂದು ಹತ್ತಕ್ಕೂ ಹತ್ತು ಮಂಟಪವನ್ನ ನಾವು ಖುದ್ದಾಗಿ ದಶಮಂಟಪ ಅಧ್ಯಕ್ಷ ನಾವೆಲ್ಲ ವೀಕ್ಷಿಸಿದ್ದು.
ಸುಮಾರು ಐವತ್ತು ವರ್ಷದಲ್ಲಿ ನಾವು ಕೋಟೆ ಮಾರಮ್ಮ ಯುವಕ ಮಿತ್ರ ಮಂಡಳಿಯು ನಮ್ಮದು ಎಂಬತ್ತಾರನೇ ಇಸ್ವಿಯಲ್ಲಿ ನಮ್ಮ ರಿಜಿಸ್ಟರ್ ಆಗ್ತದೆ ಕೋಟೆ ಮಾರಮ್ಮ ಯುವಕ ಮಿತ್ರ ಮಂಡಳಿ. ಎಪ್ಪತ್ತ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ನಮ್ಮ ಯುವಕ ಮಿತ್ರ ಮಂಡಳಿ ಸ್ಥಾಪನೆ ಆಗ್ತದೆ. ಸ್ಥಾಪನೆ ಆದಾಗ ಮೊದಲನೇ ಅಧ್ಯಕ್ಷರಾಗಿ ನಮ್ಮ ನಾಗರಾಜ್ ಅಂತೇಳಿ ಅವರು ಹಿರಿಯವರು, ಈಗ ಇಲ್ಲ ಅವರು. ಅದೇ ರೀತಿ ಒಬ್ಬೊಬ್ಬರಾಗಿ ಸುಮಾರು ಜನ ಇಲ್ಲಿ ಅಧ್ಯಕ್ಷರಾಗಿ ಬಂದಿದ್ದಾರೆ. ಕೋಟೆ ಮಾರಮ್ಮ ಯುವಕ ಮಿತ್ರ ಮಂಡಳಿಯಲ್ಲಿ ನಮ್ಮ ಮಾಜಿ ಶಾಸಕರಾದಂಥ ದಂಬೆಕೋಡಿ ಮಾದಪ್ಪನವರು ಅಧ್ಯಕ್ಷರಾದಂಥವರು. ಅದೇ ರೀತಿ ನಗರಸಭೆ ಅಧ್ಯಕ್ಷರಾದ ಕೆ ಜೆ ಹರೀಶ್ರವರು ಇದೇ ಈ ಯುವಕ ಮಿತ್ರ ಮಂಡಳಿ ಅಧ್ಯಕ್ಷರಾದಂಥವ್ರು. ಯಾಕೆಂದ್ರೆ ಇದೊಂದು ದೊಡ್ಡ ಇತಿಹಾಸ ಇರುವಂತ ಒಂದು ಯುವಕ ಮಿತ್ರ ಮಂಡಳಿ. ಐವತ್ತನೇ ವರ್ಷದ ಈ ಐವತ್ತನೇ ವರ್ಷಕ್ಕೆ ನಮ್ದೇನು ನಡ್ಕೊಂಡು ಬರ್ತಾ ಇದೆ, ಅದನ್ನು ನಾವು ಒಳ್ಳೆ ರೀತಿಯಲ್ಲಿ ಇನ್ನು ಮುಂದೆನೂ ನಡ್ಕೊಂಡು ಹೋಗ್ಬೇಕು ಅಂತೇಳಿ ನಮ್ಮ ಚಿಂತನೆ ಇದೆ.
ಅವರಿಂದಲೇ ನಾವು ಈ ಒಂದು ಅದ್ಭುತಪೂರ್ವವಾದ ಈ ಕ್ಷಣಗಳನ್ನು ನೆನೆಸುತ್ತಾ ಅವರ ಆತ್ಮಕ್ಕೆ ಶಾಂತಿ ನೀಡಬೇಕೆಂದು ದೇವಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಿದ್ದೇವೆ. ಅರ್ಪಿಸಿದ್ದೇವೆ.
ಸಂಜೆ ಸಾಂಪ್ರದಾಯಿಕ ಪೂಜೆಯ ಬಳಿಕ ಎಲ್ಲ ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಐವತ್ತನೇ ವರ್ಷದ ಸಂಭ್ರಮದಲ್ಲಿ ಉತ್ಸವ ಸಮಿತಿಯ ಅಧ್ಯಕ್ಷ ಬಿಕೆ ಜಗದೀಶ್ ಅವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಂಡಿದ್ದ ಸಭಾ ಕಾರ್ಯಕ್ರಮದಲ್ಲಿ ನಗರಸಭೆಯ ಅಧ್ಯಕ್ಷರಾದ ಕಲಾವತಿ, ದಸರಾ ಸಮಿತಿಯ ಕಾರ್ಯಾಧ್ಯಕ್ಷ ಬಿಕೆ ಅರುಣ್ ಕುಮಾರ್, ದಶಮಂಟಪ ಸಮಿತಿಯ ಅಧ್ಯಕ್ಷರಾದ ಬಿಎಂ ಹರೀಶ್ ಮತ್ತಿತರರು ಪಾಲ್ಗೊಂಡಿದ್ದರು. ಈ ಸಂದರ್ಭ ಸಮಿತಿಯ ಪ್ರಮುಖರಾದ Prakash Acharya, G C Jagadish, G S Manjunath, M S Dinesh, Yogananda, Dishu, Jagath ಮತ್ತಿತರರು ಪಾಲ್ಗೊಂಡಿದ್ದರು.